ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋಲ್ಲಿ ನಾವು ಸಂಡೇ ಮಾರ್ನಿಂಗ್ ರೈಡ್ ಅಂತ ಹೋಗ್ತಾ ಇದ್ದೀರಿ. ಎಲ್ಲಿಗೆ ಅಂತಂದರೆ ಡಿ ಡಿ ಹಿಲ್ಸ್ಗೆ. ಇವತ್ತಿನ ರೈಡಿಗೆ ನಾವು ನಾನು ಇಂಟರ್ಸೆಪ್ಟರ್ನ ಎತ್ಕೊತಾ ಇದ್ದೀನಿ. ಸೊ ಲಾಸ್ಟ್ ಮುಳಬಾಗಲ್ ರೈಡಲ್ಲಿ ರೋಡ್ ಸ್ಟಾರ್ ಎತ್ಕೊಂಡೋಗಿದ್ದೆ, ಆದರೆ ಎತ್ಕೊಂಡೋಗ್ಬೇಕಾಗಿದ್ದು ಇಂಟರ್ಸೆಪ್ಟರು. ಯಾಕೆ ಎತ್ಕೊಂಡೋಗಿರಲ್ಲ ಅಂತಂದರೆ ಇದಕ್ಕೆ ರೀಸೆಂಟಾಗಿ ಟೈರ್ಸ್ ಮತ್ತು ಫುಲ್ ಸರ್ವಿಸ್ ಮಾಡಿಸ್ದೆ. ಅದ್ರ ವಿಡಿಯೋ ಮೇಲೆ ಲಿಂಕಲ್ಲಿ ಹಾಕಿರ್ತೀನಿ, ಹೋಗಿ ನೋಡ್ಕೊಂಬನ್ನಿ. ಟೈರ್ಸ್ ಎಲ್ಲ ಫಿಟ್ ಮಾಡ್ಕೊಂಬಂದಿದ್ದಾದ್ಮೇಲೆ ಗಾಡಿನ ಈ ಥರ ಪಾರ್ಕ್ ಮಾಡ್ತೀನಿ, ಸೊ ಗಾಡಿ ಎತ್ತೋಗ ಆರಾಮಾಗಿರಲಿ ಅಂತ. ಸೊ ಅವಾಗ ನಾನು ಏನು ಅಬ್ಸರ್ವ್ ಮಾಡಿದೆ ಅಂದರೆ ಮೀಟರ್ ಬೋರ್ಡಲ್ಲಿ A B S light on ಆಗಿತ್ತು. ಸೊ ನೆಕ್ಸ್ಟ್ ಡೇನೇ ರೈಡ್ ಹೋಗ್ಬೇಕಾಯ್ತು, ಅದಕ್ಕೆ ಸುಮ್ಮನೆ ರಿಸ್ಕ್ ತೊಗೊಳಕ್ಕಾಗಲ್ಲ ಅಂತ ಹಾರ್ಲಿ ಡೇವಿಡ್ಸನ್ ರೋಡ್ಸ್ಟರ್ ಎತ್ಕೊಂಡೋಗಿದ್ದೆ ಮುಳಬಾಗಲ್ ರೈಡ್ಗೆ. ಆ ವಿಡಿಯೋನು ಮೇಲೆ ಲಿಂಕ್ ಹಾಕಿರ್ತೀನಿ. ಒಳ್ಳೆ ರೈಡ್ ಅಂತೂ. ಈ ವಿಡಿಯೋನ ಫಿಲ್ಮ್ ಮಾಡೋ ಟೈಮಲ್ಲಿ ಪಾರ್ಟ್ ಒನ್ ಒಂದು ಅಪ್ಲೋಡ್ ಆಗಿರುತ್ತೆ. ಸೊ ನನ್ನ ಪ್ರಕಾರ ಈ ವಿಡಿಯೋ ಬರೋಷ್ಟೊತ್ತರಲ್ಲಿ ಪಾರ್ಟ್ ಟೂನು ಬಂದಿರುತ್ತೆ. ಸೊ ಎರಡು ವಿಡಿಯೋನು ಲಿಂಕ್ ಮಾಡಿರ್ತೀನಿ. ಆ ರೈಡ್ ಆದಮೇಲೆ ಈ ಗಾಡಿನ ಒಂದು ಎರಡು ಮೂರು ಸಲ ಎತ್ಕೊಂಡೋದೆ ಕೆಲಸದ ಮೇಲೆ. ಆವಾಗ ಏನು ಅಬ್ಸರ್ವ್ ಮಾಡಿದೆ ಅಂದರೆ ಎ ಬಿ ಎಸ್ ಲೈಟ್ ಆನಲ್ಲಿ ಇರಲಿಲ್ಲ. ಸೊ ಅದಕ್ಕೆ ಇವತ್ತಿನ ರೈಡಿಗೆ ನಮ್ಮ ಇಂಟರ್ಸೆಪ್ಟರ್ನ ಎತ್ಕೊಂಡು ಹೋಗ್ತಾರೆ. ಇವತ್ತಿನ ರೈಡ್ ಬಂದು ಡಿ ಡಿ ಹಿಲ್ಸ್ಗೆ ಹೋಗ್ತಾ ಇರೋದು. So almost all ninety eight kilometres ಹಂಗಿದೆ. ಸೊ ಇದು ಪ್ರೀವಿಯಸ್ ವೀಕೇನೆ ಎಲ್ಲ ಪ್ಲ್ಯಾನ್ ಮಾಡಿದ್ರಿ. ಸೊ ಆಲ್ಮೋಸ್ಟ್ ಆಲ್ ಎಲ್ಲರೂ ಡಿ ಡಿ ಹಿಲ್ಸ್ ನೋಡಬೇಕು ಅಂತ ಇದ್ರು, ಆದರೆ ಅವ್ರು ಫ್ರೀ ಇರಲಿಲ್ಲ. ಯಾರ್ಯಾರು ಫ್ರೀ ಇದ್ರೋ ನಾವು ಮುಳಬಾಗಲ್ ರೈಡ್ ಮುಗಿಸ್ತಾರೆ. ಸೊ ಈ ವೀಕು ಎಲ್ಲರೂ ಫ್ರೀ ಆಗಿದ್ದಾರೆ, ಅದಕ್ಕೆ ಡಿ ಡಿ ಹಿಲ್ಸ್ಗೆ ಹೋಗ್ತಾ ಇದ್ದೀರಿ. ಒಳ್ಳೆ ಎಪಿಕ್ ರೈಡ್ ಆಗಿರುತ್ತೆ ಇವತ್ತಂತೂ. ಸೊ ಬನ್ನಿ ಗಾಡಿನ ವಾಮಪ್ಗೆ ಬಿಟ್ಟು ರೈಡ್ ಸ್ಟಾರ್ಟ್ ಮಾಡೋಣ. ಸೊ ಗಾಡಿ ಎಲ್ಲ ವಾಮಪ್ ಆಗಿದೆ. ಈ ಥರ ಎ ಬಿ ಎಸ್ ಲೈಟ್ ಆನಲ್ಲಿತ್ತು, ಆದರೆ ಒಂದು ಸ್ವಲ್ಪ ಕಿಲೋಮೀಟರ್ಸ್ ಓಡಿದಾದ್ಮೇಲೆ A B S light off ಆಗೋಗುತ್ತೆ. ಸೊ ಫ್ಯೂಲ್ ಅಪ್ ಹಾಕ್ಸ್ಬಿಡೋಣ. ಸೊ ಈ ಗಾಡಿ ಜಾಸ್ತಿ ದಿನ ಆಗಿತ್ತು, ಫ್ಯೂಲ್ ಎಷ್ಟಿತ್ತು ಅಂತ ಗೊತ್ತಿಲ್ಲ. ಫುಲ್ ಟ್ಯಾಂಕ್ ಅಣ್ಣ. ಹಾಂ ಸಾಕಣ್ಣ, ಆಗಿದೆ ಅಣ್ಣ. ಸೊ ಗಾಡಿ ಫ್ಯೂಲ್ ಅಪ್ ಎಲ್ಲ ಆಯಿತು. Almost all six point eight two litres ಆಗಿದೆ. ಸೊ ಬನ್ನಿ ಹೋಗೋಣ. ಇನ್ನು ಇವತ್ತಿನ ರೈಡ್ಗೆ ಯಾರ್ಯಾರು ಬರ್ತಾ ಇದ್ದಾರೆ ಅಂತಂದರೆ ತೇಜಸ್, ಮೋನಿತ್, ಶಿರೀಶ್ ಬರ್ತಾ ಇದ್ದಾರೆ ಹೊಸಕೋಟೆಯಲ್ಲಿ. ಹರ್ಷ ನಮಗೆ ಚಿಕ್ಕಬಳ್ಳಾಪುರ ಹತ್ರ ಬರ್ತಾನೆ. ಲಿಖಿತು ನಮ್ಗೆ ಹೊಸಕೋಟೆ ಹತ್ರನೇ ಸಿಗ್ಬೇಕಾಗಿತ್ತು, ಆದರೆ ಅವನು ಆಲ್ರೆಡಿ ತುಮಕೂರು ಹತ್ರ ಇದ್ದಾನೆ. ರಿಲೇಟಿವ್ಸ್ ಮನೆಗೇನು ಹೋಗ್ಬೇಕು ಅಂತ ಅವನು ಸ್ಯಾಟರ್ಡೇನೆ ತುಮಕೂರು ಹತ್ರ ಇದ್ದಾನೆ. ಅವನು ನಮಗೆ ಸೆಂಟ್ರಲ್ ಜಾಯ್ನ್ ಆಗ್ತಾನೆ. ಸೊ ತೇಜಸ್ ಇಲ್ಲಿದ್ದಾನೆ. Time almost all five o'clock ಆಗಿದೆ. Good morning. Good morning.
Good morning.
ಯಾಕೆ ನಿದ್ದೆನಾ? ನನ್ನ ಪ್ರಕಾರ ಇವತ್ತಿನ ರೈಡ್ ಅಂತೂ ಎಪಿಕ್ ಆಗಿರುತ್ತೆ. ಅದರಲ್ಲಿ ಇಂಟರ್ಸೆಪ್ಟರ್ ಟೈರ್ಸು ಫುಲ್ ಸರ್ವಿಸಲ್ಲಿ ಆಗಿದೆ. ಒಳ್ಳೆ ಮಜಾ ಇರುತ್ತೆ ಈ ಗಾಡಿಯಲ್ಲಂತೂ ಇವತ್ತು ಹೋಗೋದಕ್ಕೆ. ನಮಗೆ ಮೋನಿತ್ ಆಲ್ರೆಡಿ ಮೀಟಪ್ ಪಾಯಿಂಟ್ ಹತ್ರ ಕಾಯ್ತಾ ಇದ್ದಾನೆ. ನಾವಿನ್ನೊಂದು ಫೈವ್ ಮಿನಿಟ್ಸಲ್ಲಿ ಅಲ್ಲಿ ಇರ್ತೀರಿ. ಶಿರೀಶ್ ಇನ್ನೊಂದು ಫೈವ್ ಟೆನ್ ಮಿನಿಟ್ಸಲ್ಲಿ ಅಲ್ಲಿ ಬಂದಿರ್ತಾನೆ. ಸೊ ಬನ್ನಿ ಹೋಗೋಣ.
ಕ್ಲೈಮೇಟು ನೋಡಿ ಹೆಂಗಿದೆ ಅಂತ, ಫುಲ್ ಫಾಗ್ ಎಲ್ಲ ಇದೆ. ಜಾಸ್ತಿ ಏನು ಫಾಗ್ ಇಲ್ಲ ಇವತ್ತು, ಆದರೂ ಚಿಲ್ ವೆದರು ಚೆನ್ನಾಗಿದೆ. ಆಲ್ಮೋಸ್ಟ್ ಆಲ್ ನಾವು ಬೆಳಗ್ಗೆ ಬಿಡೋವಾಗೆಲ್ಲ ಫುಲ್ ಕೋಲ್ಡ್ ವೆದರೇ ಇರುತ್ತೆ, ಆದರೆ ನಾವು ಬರೋ ಟೈಮಲ್ಲಿ ಫುಲ್ಲು ಬಿಸಿಲಾಗಿ ಹೋಗ್ಬಿಡುತ್ತೆ. ಸೊ ಅದಕ್ಕೆ ಆದಷ್ಟು ಬೇಗ ಬಿಡೋದು, ಯಾಕಂದರೆ ನಮಗೆ ಲೇಟಾಗಿ ಹೋದರೆ ನನಗೆ ತುಂಬ ಟ್ರಾಫಿಕ್ ಇರುತ್ತೆ ಮನೆಗೆ ಹೋಗೋವಾಗ. ಅದೇ ಮೇನ್ ರೀಸನ್ ನಾವು ಬೆಳಗ್ಗೆ ಹಂಗೆ ಬೇಗ ಬಿಡೋದು. ಮುಂದೆ ನೋಡಿ ಹಿಂಗಿದೆ ಅಂತ. ನಮ್ಮ ಇಂಟರ್ಸೆಪ್ಟರಲ್ಲೂ ಒಳ್ಳೆ ಪಾಪ್ಸ್ ಇದೆ. ಸೊ ಇವಾಗ ಹೊಸಕೋಟೆ ಟೋಲ್ ಹತ್ರ ಇದ್ದೀರಿ. ಆಲ್ಮೋಸ್ಟ್ ಆಲ್ ಎಲ್ಲ ಬೈಕರ್ಸು ಇಲ್ಲೇ ಇರ್ತಾರೆ. ನೋಡೋಣ ಯಾರ್ಯಾರು ಬಂದಿದ್ದಾರೆ ಏನು ಅಂತ. ಸೊ ಯಾವುದೋ ಒಂದು ದೊಡ್ಡ ರಾಯಲ್ ಎನ್ಫೀಲ್ಡು ಮತ್ತು ಕೆ ಟಿ ಎಮ್ ಗ್ರೂಪ್ ಎಲ್ಲ ಇದೆ. ಸೊ ಜನ ಏನಿಲ್ಲ. ಆ ಫಾಗು ಮಖಕ್ಕೆ ಹೊಡಿತಿದ್ರೆ ಒಳ್ಳೆ ಮಳೆ ನೀರು ಬಂದಂಗಿದೆ. ಒಳ್ಳೆ ವೆದರ್ ಅಂತೂ. ಅದರಲ್ಲಿ ಬಿರಿಯಾನಿ ಸ್ಮೆಲ್ಲೆಲ್ಲ ಬರ್ತಾಯಿದೆ. ಹೊಸಕೋಟೆ ಟೋಲ್ ಅಲ್ವಾ, ಒಳ್ಳೆ ಬಿರಿಯಾನಿ ಸ್ಮೆಲ್ಲು. ಆದರೆ ಏನು ಮಾಡೋದು, ತಿನ್ಕೊಂಡೆಲ್ಲ ಹೋದರೆ ಅಷ್ಟೇ ಇವತ್ತು ರೈಡ್ ಮುಗಿಸ್ದಂಗೆ ನಾವು. ವೆದರ್ ಅಂತೂ ನೆಕ್ಸ್ಟ್ ಲೆವೆಲ್ಲು, ಏನು ಹೇಳೋಂಗೆ ಇಲ್ಲ. ಒಳ್ಳೆ ವೆದರ್ ಅಂತೂ ಹಿಂಗಿದ್ರೆ ರೈಡ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಅಯ್ಯೋ ಹ್ಞೂ ವೇಸ್ಟ್ನೆಲ್ಲ ಹೆಂಗಂದ್ರೆ ಹಂಗೆ ಬಿಸಾಕ್ಬಿಡ್ತಾರೆ ನೋಡಿ. ಈ ಥರ ಇನ್ಸಿಡೆನ್ಸ್ ಎಲ್ಲ ಆಗುತ್ತೆ, ಹುಷಾರು ಹುಷಾರಾಗಿರ್ಬೇಕು ನೀವು. ಅದೇ ನಿಮ್ಮ ಮಖದ ಮೇಲೆ ಏನಾದರೂ ಬಿದ್ದಿದ್ರೆ ಅದು ವಿಷನ್ನೇ ಇರ್ತಾರಿಲ್ಲ ನಿಮಗೆ. ಬೇಸಿಕ್ಲಿ ನೀವು ಫುಲ್ ಬ್ಲೈಂಡೇನೆ, ಏನೂ ಕಾಣಿಸೋದಿಲ್ಲ. ಚೂರು ಹುಷಾರಾಗಿ ನೋಡ್ಕೊಂಡು ಹೋಗಿ ಅಷ್ಟೇ. ಅದಕ್ಕೆ ಎಲ್ಲಂದ್ರೆ ಅಲ್ಲಿ ಲಿಟರ್ ಮಾಡೋಕೆ ಹೋಗಬೇಡಿ. ಅದು ನಿಮಗೆ ಪ್ರೆಸೆಂಟ್ಲಿ ಅದೇನು ಅಷ್ಟೊಂದು ಕೆಟ್ಟದು ಅಂತ ಅನ್ಸಲ್ಲ, ಆದರೆ ಈ ಥರ ಇನ್ಸಿಡೆನ್ಸ್ ಆದರೆ ತುಂಬ ರಿಸ್ಕು. ಮೀಟಪ್ ಪಾಯಿಂಟ್ ಹತ್ರ ನಾನು ತೇಜಸ್ ಅಷ್ಟೇ ಇರೋದು. ಎಲ್ಲರಿಗೂ ಫೋನ್ ಮಾಡಿ ಎಲ್ಲೆಲ್ಲಿದ್ದೀರಾ ಅಂತ ಕೇಳೋಣ.
ಸೊ ಮೀಟಪ್ ಪಾಯಿಂಟ್ ಹತ್ರ ಬಂದಿರಿ. ಮೋನಿತ್ತು ಮತ್ತೆ ನಮ್ ತೇಜಸ್ ಇದ್ದಾನೆ. ವೆದರ್ ನೀವೇ ನೋಡ್ತಾ ಇದ್ದೀರಾ ಹೆಂಗಿದೆ ಅಂತ. ಸೊ ಕತ್ಲಿರೋದಕ್ಕೆ ಅಷ್ಟೊಂದು ಕ್ಲಾರಿಟಿ ಇಲ್ಲ. ನಲ್ಲಿ ಒಳ್ಳೆ ವೆದರ್ ಇವತ್ತಂತೂ, ಫುಲ್ಲು ಮಂಜು, ಒಳ್ಳೆ ವೆದರ್ ಇದೆ. ರೈಡ್ ಮಾಡೋದಕ್ಕೆ ಫುಲ್ ಎಕ್ಸೈಟೆಡ್ ಆಗಿದ್ದೀರಿ. ಇವಾಗ ಮೂರ್ ಗಾಡಿ ಇದೆ, ಇನ್ನೂ ಶಿರೀಶ್ ಬರ್ಬೇಕು. ಸೊ ಶಿರೀಶ್ ಕಾಯ್ತಾ ಇದೀರಿ. ಸೊ ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಮಂಜೆಲ್ಲ ಕ್ಲಿಯರ್ ಆದ್ಮೇಲೆ ಇಲ್ಲಿಂದ ಬಿಡ್ತೀರಿ.
ಸೊ ಇವತ್ತಿನ ಲೈನಪ್ ಈ ಥರ ಇದೆ. ನಂದು ತೇಜ್ದು ಶಿರೀಶ್ದು ಇಂಟರ್ಸೆಪ್ಟರ್ ಇದೆ, ಇದು ಜಿ ಎಸ್ ತ್ರೀ ಟೆನ್ ಇದೆ.
ಮೋನಿತ್.
ಸೊ ಬನ್ನಿ ಹೋಗೋಣ. ಶಿರೀಶು ಬಂದಿದ್ದಾಯ್ತು, ಬಿಡ್ತಾ ಇದ್ದೀರಿ. ರೆಕಾರ್ಡಿಂಗ್ ಎಲ್ಲ ಚೆಕ್ ಮಾಡಿದೆ, ನೋಡಿದ್ರೆ ಫುಲ್ಲು ಫಾಗು, ಏನು ಲೆನ್ಸಲ್ಲಿ ಏನು ಕ್ಲಿಯರಾಗೇ ಕಾಣಿಸಿಲ್ಲ. ಆದಷ್ಟು ಲೆನ್ಸ್ ಮೇಲಿರೋ ನೀರನ್ನ ವೈಪ್ ಮಾಡೋಕೆ ನೋಡ್ತೀನಿ. ಒಂದು ಸ್ವಲ್ಪ ಕಿಲೋಮೀಟರ್ಗೆ ಹನಿಗಳು ತುಂಬ್ಕೊಂಡ್ಬಿಡುತ್ತೆ ಲೆನ್ಸ್ ಮೇಲೆ. ಇವಾಗ ಅದೇನು ಕಾಣಿಸ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ಒಟ್ನಲ್ಲಿ ವೆದರ್ ಅಂತೂ ಇವತ್ತು ತುಂಬ ಕೋಲ್ಡ್ ಇದೆ. ಅದಕ್ಕೆ ಆದಷ್ಟು ಫುಲ್ ಸ್ಲೋ ಆಗಿ ಹೋಗ್ತಾ ಇದ್ದೀರಿ. ಡಬಲ್ ಇಂಡಿಕೇಟರ್ ಹಾಕ್ಕೊಂಡು ಸೈಡಲ್ಲೇ ಇರ್ತಾ ಇದ್ದೀರಿ ಲೆಫ್ಟಲ್ಲಿ. ಓಹೋ, ವೆದರ್ ನೋಡಿ, ಕ್ರೇಜಿ ವೆದರ್ ಇವತ್ತಂತೂ. ಅಲ್ಲಿ ಮೀಟಪ್ ಪಾಯಿಂಟ್ ಹತ್ರನೂ ಒಂದು ಐದು ನಿಮಿಷ ಹಂಗೆ ನಿಲ್ಲಿಸ್ಕೊಂಡ್ರಿ, ಆದಷ್ಟು ಫಾಗ್ ಏನಾದರೂ ಕ್ಲಿಯರ್ ಆಗುತ್ತಾ ಅಂತ ನೋಡೋಕ್ಕೆ. ಆದರೆ ಫಾಗ್ ಏನೂ ಕಡಿಮೆ ಆಗಿಲ್ಲ. ನಾನಂತೂ ಇಷ್ಟು ವರ್ಷಗಳಿಂದ ಎಷ್ಟು ರೈಡ್ ಹೋಗಿದ್ದೀನೋ ಗೊತ್ತಿಲ್ಲ, ಆದರೆ ಇಂಥ ವೆದರ್ ಅಂತೂ ನಾನು ಎಲ್ಲೂ ನೋಡಿಲ್ಲ. ಅಲ್ಲೆಲ್ಲೋ ಗಾಡಿ ಡಬಲ್ ಇಂಡಿಕೇಟರ್ ಹಾಕಿರೋದಕ್ಕೆ ಒಂದು ಸ್ವಲ್ಪ ವಿಷನ್ ಇದೆ. ವೈಸರು ಡೌನ್ ಮಾಡೋಕ್ಕಾಗಲ್ಲ, ಅದರಲ್ಲೂ ಫುಲ್ಲು ಮಳೆ ತುಂಬ್ಕೊಂಬಿಟ್ಟಿದೆ. ನಿಧಾನಕ್ಕೆ ಹೋಗೋಣ, ಕೋಲ್ಡ್ ಇರುತ್ತಲ್ಲ ವೆದರು ಕೋಲ್ಡು, ಟೈರ್ಸು ಕೋಲ್ಡು, ಸುಮ್ಮನೆ ರಿಸ್ಕ್ ಯಾಕೆ, ಆರಾಮಾಗಿ ಹೋಗೋಣ. ಬೇಸಿಕ್ಲಿ ಒಂದು ಹಂಡ್ರೆಡ್ ಸ್ಪೀಡಲ್ಲಿ ಆರಾಮಾಗಿ ಕ್ರೂಸ್ ಮಾಡ್ತಾ ಇದ್ದೀರಿ. ಮೋಸ್ಟಲ್ಲಿ ಒಂದು ಟೂ ತ್ರೀ ಕಿಲೋಮೀಟರ್ಸ್ ಬಂದಿದ್ದಾಯ್ತು. ವೆದರ್ ಅಂತೂ ಹಂಗೆ ಇದೆ, ಒಂದು ಸ್ವಲ್ಪ ಬೆಳಕು ಬಂದಿದೆ ಅಷ್ಟೇ, ಪರವಾಗಿಲ್ಲ. ಇಲ್ಲ ನಾವು ಐದು ನಿಮಿಷ ಕಾದಿರಲ್ಲ ಅಂದಿದ್ರೆ ಇನ್ನೂ ಕತ್ಲಾಗಿರೋದು. ಇವತ್ತಂತೂ ಕ್ರೇಜಿ ವೆದರ್ ಹೋಗಿ. ನಿಮ್ಮ ಗಾಡಿಯಲ್ಲಿ ಏನಾದರೂ ಡಬಲ್ ಇಂಡಿಕೇಟರ್ ಇಲ್ಲ ಫೋರ್ ಇಂಡಿಕೇಟರ್ ಏನಾದರೂ ಇಲ್ಲ ಅಂದರೆ ಫ್ಲ್ಯಾಶ್ ಎಕ್ಸ್ ಅಂತ ಒಂದು ಬ್ರ್ಯಾಂಡ್ ಇದೆ, ಅದನ್ನ ರೆಕಮೆಂಡ್ ಮಾಡ್ತೀನಿ. ಈ ಗಾಡಿಗಳಿಗೆಲ್ಲ ಡಬಲ್ ಇಂಡಿಕೇಟರ್ ಬರೋದಿಲ್ಲ. ಸೊ ನಾನು third party brand Flash X ಹಾಕ್ಸಿರೋದು. ಇಂಥ ಸಿಚುವೇಶನ್ಸಲ್ಲೆಲ್ಲ ನಿಮಗೆ ಬೇಕಾಗುತ್ತೆ. ಅದು ಒಂದು ಬಕೆಟ್ ಲಿಸ್ಟ್ ಆಗಿರಲಿ ನೀವು ಗಾಡಿ ತೊಗೊಂಡಿದ್ದಾದ್ಮೇಲೆ.
ಹಿಂದೆ ಇರೋನು ಸ್ಕ್ರಾಂಬ್ಲರ್ ನಿಂತಿರೋನು.
ಸ್ಟಾರ್ ನೋಡು.
ಪಾಪ ಆಗ್ತಾವ್ರೆ.
ಪವನ್ ಗಾಡಿಗಳು ಬರಲ್ಲ ಅಂತ ಇದ್ದೆ. ಅವರೇ ಇದಾರೆ. ಇವನ್ ಲಾಸ್ಟ್ ಆರ್ ಡಿ ಸೆವೆನ್ ಮತ್ತೆ ಇದು ಟ್ರಿಯಾಂಪು.
ಸೊ ಫುಲ್ ಮಂಜು ಜಾಸ್ತಿ ಆಗೋಗಿತ್ತು ಅಂತ ಅಂದ್ಬಿಟ್ಟು ಇಲ್ಲಿ ಟೀಗೆ ಅಂತ ನಿಲ್ಲಿಸಿದ್ರೆ ಫುಲ್ ಮೈಕ್ ಒಳಗಡೆ ನೀರೆಲ್ಲ ಹೋಗಿ ಮೈಕೇ ವರ್ಕ್ ಆಗಿಲ್ಲ. ಮೈಕ್ ಅಡಾಪ್ಟ್ರಲ್ಲಿ ಫುಲ್ ನೀರು ತುಂಬಿಕೊಂಡಿತ್ತು. ಸೊ ಅದಕ್ಕೆ ಒಂದ್ಸಲ ಎಲ್ಲ ಚೆಕ್ ಮಾಡ್ತಾಯಿದ್ದಾರೆ ಹೆಂಗೆ ಬರ್ತಿದೆ ಆಡಿಯೋ ಅಂತ. ಸೊ ಫುಲ್ಲು ಮೈಕ್ ಅಡಾಪ್ಟರ್ ಎಲ್ಲ ಫುಲ್ ನೆಂದೋಗಿತ್ತು. ಒಂಚೂರು ಜೋರಾಗಿ ಊದಿದ್ದಕ್ಕೆ ಎಲ್ಲ ನೀರೆಲ್ಲ ಆಚೆ ಬಂತು. ಸಿರೀಶ್ದು ಅಷ್ಟೇ ಹಂಗೆ ಆಗಿತ್ತು. ಫೈನಲಿ ವರ್ಕ್ ಆಗೋಯ್ತು. ನಾನು ಫುಲ್ ರೈಡೆಲ್ಲ ಫುಲ್ ತಲೆ ಕೆಡಿಸ್ಕೊಂಡಿದ್ದೆ, ಏನಾಯಿತು ಏನಾಯಿತು ಅಂತ. ನಂದು ವರ್ಕ್ ಆಯಿತು, ಸಿರೀಶ್ದು ಗೊತ್ತಾಗ್ತಾ ಇಲ್ಲ. ಸೊ ಸಿರೀಶ್ದು ಆದಮೇಲೆ ನೋಡೋಣ ಏನಂತ. ಸೊ ಇವಾಗ ಬಿಡ್ತಾ ಇದ್ದೀರಿ ಇಲ್ಲಿಂದ. ಸೊ ಫುಲ್ ಇವಾಗ ಫಾಗ್ ಎಲ್ಲ ಫುಲ್ ಕ್ಲಿಯರ್ ಆಗಿದೆ. ನನ್ನ ಪ್ರಕಾರ ಆರಾಮಾಗಿ ರೈಡ್ ಮಾಡ್ಬೋದು. ರೈನ್ ಕೋಟ್ ಹಾಕ್ಕೊಂಡ್ರಿ ಸುಮ್ಮನೆ ಏನಕ್ಕೆ ರಿಸ್ಕ್ ಅಂತ ನೋಡಿದ್ರೆ ಫಾಗೆ ಫುಲ್ ಕಡಿಮೆ ಆಗೋಯ್ತು. ನಮ್ಮ ಮಕ್ಕಳ ಖುಷಿ ನೋಡಿ ಗಾಡಿ ನೋಡಿದ್ಮೇಲೆ ಎಕ್ಸಾಸ್ಟ್ ನೋಟ್ ಎಲ್ಲ ಕೇಳಿಸ್ಕೊಂಡು ಕಿರ್ಚಾಡ್ತಾಯಿದ್ರು. ಇವಾಗ ನಮಗೆ ಫಾಗ್ ಫುಲ್ ಕ್ಲಿಯರ್ ಆಗಿದೆ. ಅದರಲ್ಲಿ ಮೈಕ್ ವರ್ಕ್ ಆಗಿದ್ದಕ್ಕಂತೂ ಫುಲ್ ಖುಷಿಯಾಗಿದ್ದೀನಿ. ಇವಾಗ ಫಾಗ್ ಎಲ್ಲ ಕ್ಲಿಯರ್ ಆಗಿದೆ. ಒಂಚೂರು ಸ್ಪೀಡ್ ಮೇಂಟೈನ್ ಮಾಡಬೇಕು. ಇವಾಗಲೇ ತುಂಬ ಡಿಲೇ ಆಗೋಯ್ತು ನಮ್ಮದು. ಅದರಲ್ಲಿ ಗಾಡಿ ಫುಲ್ ಸರ್ವೀಸು ಮತ್ತು ಹೊಸ ಟೈರ್ ಹಾಕಿದ್ಮೇಲೆ ನನ್ನ ರೈಡ್ ಎಕ್ಸ್ಪೀರಿಯನ್ಸೇ ಹೇಳೋಕ್ಕಾಗಿಲ್ಲ. ಎಲ್ಲಿ ವೀಡಿಯೋ ಮಾಡೋಕ್ಕೆ ನನಗೆ ಚಾನ್ಸ್ ಸಿಕ್ಕಿರಲಿಲ್ಲ. ನಾ ಫುಲ್ ಸರ್ವೀಸ್ ಆದಮೇಲೆ ಪಿಕಪ್ಪು ಪವರು ಎಲ್ಲ ಚೆನ್ನಾಗಿದೆ. ಆದರೆ ಟೈರ್ಸ್ ಹಾಕಿದ್ಮೇಲೆ ಒಂಚೂರು ನನಗೆ ಬೇಜಾರಾಗಿದೆ. ಒಂದು ಪ್ರಾಬ್ಲಮ್ ಕಂಡಿಡ್ದೆ ಟೈರ್ ಹಾಕ್ಸಿದಾದ್ಮೇಲೆ. ಅದು ಏನು ಅಂತಂದರೆ ವಾಬ್ಲಿಂಗ್ ಸ್ಟಾರ್ಟ್ ಆಗಿದೆ. ಅದೇ ಇದು ವೀಲ್ ಬ್ಯಾಲೆನ್ಸಿಂಗ್ ಮಾಡಬೇಕಾಗಿತ್ತು, ಆದರೆ ನಾನು ಟೈರ್ ಹಾಕ್ಸಿದ ಕಡೆ ವೀಲ್ ಬ್ಯಾಲೆನ್ಸಿಂಗ್ ಮಾಡೋದಿಲ್ಲ. ಸೊ ಒಂದು ಸ್ವಲ್ಪ ಬಿಡ್ತೀನಿ, ನೀವೇ ವಾಬ್ಲಿಂಗ್ ನೋಡಿ ಹೆಂಗಿದೆ ಅಂತ. ನೋಡಿ ನೋಡಿ ನೋಡಿ, ಆ ಥರ ಸ್ವಲ್ಪ ಹಿಂದೆ ಹಂಗೆ ಜೋರಾಗಿ ಹೋಗ್ಬಿಡುತ್ತೆ. ಅದಕ್ಕೆ ಎಲ್ಲಾದರೂ ವೀಲ್ ಬ್ಯಾಲೆನ್ಸಿಂಗ್ ಮಾಡೋದನ್ನ ನೋಡ್ಬೇಕು, ಅಂಗಡಿ ವೀಲ್ ಬ್ಯಾಲೆನ್ಸ್ ಎಲ್ಲ ಮಾಡಿಸ್ಬೇಕು. ಇದೇ ಥರ ಪ್ರಾಬ್ಲಮ್ ಇದ್ದರೆ ಇಲ್ಲಿ ನಾನು ಆಗಲೇ ಸ್ವಲ್ಪ ವೀಡಿಯೋಗಳಲ್ಲಿ ಹೇಳ್ದಂಗೆ ಇಲ್ಲಿ ಒಂಚೂರು ಅಡ್ಜಸ್ಟ್ ಮಾಡಬೇಕು. ಅಡ್ಜಸ್ಟ್ ಮಾಡೋದು ನೋಡೋಣ, ಅದಾದ್ಮೇಲೆ ವೀಲ್ ಬ್ಯಾಲೆನ್ಸಿಂಗ್ ನೋಡೋಣ. ಬೆಳಗ್ಗೆ ಅಂತೂ ಏನು ಫಾಗು ಯಾಕೆ ಕೇಳ್ತೀರಾ, ಏನು ವೈಸರ್ನ ಒಳ್ಳೆ ವಿಂಡ್ಶೀಲ್ಡ್ ಥರ ವೈಪ್ ಮಾಡ್ತಾನೆ ಇದೀರಿ. ಅವಾಗಿಂದ ಹತ್ತು ಮೀಟ್ರಿಗೂ ಫುಲ್ ವೈಸರ್ ಎಲ್ಲ ಫುಲ್ ನೆಂದೋಗ್ಬಿಡ್ತಾ ಇತ್ತು. ಒಟ್ನಲ್ಲಿ ಕ್ರೇಜಿ ವೆದರ್ ಅಂತೂ. ನಾನು ಯಾವತ್ತು ಇಂಥ ವೆದರಲ್ಲಿ ಗಾಡಿನೇ ಓಡಿಸಿರ್ಲಿಲ್ಲ. ಒಳ್ಳೆ ಫನ್ ಇರುತ್ತೆ ಅನ್ಕೊಂಡೆ, ಆದರೆ ನೈಟ್ ಮೇರ್ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಮೈಕ್ ವರ್ಕ್ ಆಗಿಲ್ಲ.
ಪಾಪ್ಸ್ ಅಂತೂ ಕ್ರೇಜಿ ಹೋಗಿ. ಸೊ ಎಲ್ಲರೂ ಬರಲಿ ಅಂತ ಇಲ್ಲಿ ನಿಲ್ಸ್ಕೊಂಡಿದ್ರಿ. ಮೋನಿತ್ ಒಂಚೂರು ಮುಂದೆ ಹೊಂಟೋಗಿದ್ದ. ಶಿರೀಶ್ದು ಮತ್ತೆ ಮೈಕ್ ವರ್ಕ್ ಆಗ್ತಾಯಿಲ್ಲ, ಅದೊಂದ್ಸಲಿ ನೋಡಿಕೊಂಡು ಏನಂತ ಚೆಕ್ ಮಾಡಬೇಕು. ಸೊ ಮುಂದೆ ಮೋನಿತು ಲೊಕೇಶನ್ ಹಾಕೊಂಡಿದ್ದಾನೆ. ಇನ್ನೊಂದು ಸ್ವಲ್ಪ ದೂರದಲ್ಲಿ ಲಿಖಿತು ಸಿಗ್ತಾನೆ. ಅಲ್ಲಿ ಟೋಲ್ ಹತ್ರ ಒಂದು ಸ್ವಲ್ಪ ಸ್ಟಾಪ್ ಹಾಕಿದ್ರೆ ವ್ಯೂ ನೋಡಿ ಹೆಂಗಿದೆ, ಫುಲ್ ಬೆಟ್ಟ ಗುಟ್ಟ ಎಲ್ಲ. ಇನ್ನು ಸ್ಟ್ರೈಟ್ ಸೆವೆನ್ ಕಿಲೋಮೀಟರ್ಸ್ ತುಮಕೂರ್ಗೆ. ಲಿಖಿತು ಅಲ್ಲೇ ಕಾಯ್ತಾ ಇದ್ದಾನೆ. ಇನ್ನೇನು ಡಿ ಡಿ ಹಿಲ್ಸ್ ಹತ್ತತ್ರ ಬಂದ್ಬಿಟ್ರಿ. ಸೊ ನಮಗೆ ಲಿಖಿತ್ ಇಲ್ಲಿ ಸಿಕ್ಕಿದ್ದಾನೆ. ಇನ್ನು ಡಿ ಡಿ ಹಿಲ್ಸ್ಗೆ ಲೆವೆನ್ ಕಿಲೋಮೀಟರ್ಸ್ ಇದೆ. ದೇವನ್ so D D Hills short form, full form ಬಂದು ದೇವನ ದುರ್ಗ ಹಿಲ್ಸ್ ಅಂತ. ಸೊ ಇದ್ರ ಹಿಸ್ಟ್ರಿ ಏನೋ ಏನೋ ಗೊತ್ತಿಲ್ಲ. ಮೇಲೆಗಡೆ ಟೆಂಪಲ್ ಇದೆ, ಅದೊಂದು ಗೊತ್ತು. ಆದರೆ ಇವತ್ತು ಸಂಡೇ ಆಗಿರೋದ್ರಿಂದ ಟೆಂಪಲ್ಗೆ ಹೋದ್ರೆ ನಾನ್ ವೆಜ್ ಎಲ್ಲ ತಿನ್ನಬಾರ್ದು. ನೋಡೋಣ, ಅಕಸ್ಮಾತ್ ಆದರೆ ಟೆಂಪಲ್ ವಿಸಿಟ್ ಮಾಡೋಣ, ಇಲ್ಲ ಅಂದರೆ ನಿಮಗೆ ವ್ಯೂ ಪಾಯಿಂಟ್ ಅದನ್ನು ತೋರಿಸ್ತೀನಿ. ತುಂಬ ಅಪ್ಸ್ ಆ್ಯಂಡ್ ಡೌನ್ಸ್ ಇದೆ ರೋಡಲ್ಲಿ.
ರೋಡ್ ಅಂತೂ ತುಂಬ ಕುಲುಕ್ತಾ ಇದೆ ಆ ಕಡೆ ಈ ಕಡೆ. ನೋಡಿ, ವ್ಯೂ ಪಾಯಿಂಟ್ ಎಲ್ಲ ಇದೆ ಅಲ್ಲಿ. ನಾವು ಡೈರೆಕ್ಟ್ ಮೇಲೆ ಹೊಂಟೋಗೋಣ. ಬೆಟ್ಟಗಳೆಲ್ಲ ಕಾಣಿಸ್ತಾ ಇದೆ. ಕುಲುಕ್ತಾ ಇರೋದ್ರಿಂದ ಏನು ಮಾತಾಡೋಕ್ಕೂ ಆಗ್ತಾ ಇಲ್ಲ ಇಲ್ಲಿ. ನೋಡಿ, ಹಿಂಗೆ ಅವರೊಂದು ಸ್ವಲ್ಪ ಮುಂದೆ ಹೊಂಟೋದ್ರು. ಸೊ ನಮ್ಗೆ ರೋಡ್ ಮಿಸ್ ಆಗೋಯ್ತಿಲ್ಲಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಬೆಟ್ಟ ಎಕ್ಕಿ ಇಳಿತಾ ಇದ್ದಾರೆ. ಲೊಕೇಶನ್ ಅಂತೂ ತುಂಬ ಚೆನ್ನಾಗಿದೆ. ಇಲ್ಲಿ ಹಾಕ್ಕೊಂಡಿದ್ದಾರೆ. ಓ ಲಿಖಿತ್, ಒಳ್ಳೆ ಆಫ್ ರೋಡು, ಒಳ್ಳೆ ಆಫ್ ರೋಡು. ನೋಡೋಣ ಬಾ. ಮಣ್ ರೋಡ್ ಅಂದರೆ ಆ ಗಾಡಿಯಲ್ಲಿ ಆಗಲ್ಲ. ನಾವೆಲ್ಲ ನೋಡಿದ್ರೆ ರೋಡ್ ಅಷ್ಟೊಂದೇನು ವರ್ಸ್ಟ್ ಇಲ್ಲ ಅಂತ ಗೊತ್ತಾಯಿತು. ಅದಕ್ಕೆ ನಾವು ಈ ಲೊಕೇಶನ್ ಚೂಸ್ ಮಾಡಿದ್ದು. ಯಾಕಂದರೆ ನಾನಂದರೆ ಹಾರ್ಲಿ ಡೇವಿಡ್ಸನ್ನಿಂದ ಇದಕ್ಕೆ ಶಿಫ್ಟ್ ಆಗೋಗ್ಬಿಡ್ಬೋದು, ಆದರೆ ಲಿಖಿತ್ಗೆ ಇದೇ ಮೇನ್ ಬೈಕ್ ಇರೋದು. ಸೊ ಅದಕ್ಕೆ ನೋಡಿದ್ರೆ ಆಲ್ಮೋಸ್ಟ್ ಆಲ್ ಎಲ್ಲ ರೋಡ್ಸು ಕ್ಲಿಯರ್ ಆಗಿ ಇರೋದು ಇದೇ, ಮ್ಯಾನೇಜ್ ಮಾಡ್ಬೋದು ಅಂತ ಒಂದು ಇಬ್ಬರು ಮೂರು ಜನನೂ ಹೇಳಿದ್ರು, ಆಲ್ರೆಡಿ ಹೋಗಿರೋರು. ಸೊ ಅದಕ್ಕೆ ಹ್ಞೂ ಅಂದರೆ ಹೋಗ್ಬೋದು, ಏನು ವರ್ಸ್ಟ್ ಇಲ್ಲ, ಅದೇ ನಿಧಾನಕ್ಕೆ ಹೋಗಬೇಕು. ವರ್ಸ್ಟ್ ಇದೆ ರೋಡ್ಸು, ಆದರೆ ಝೀ ನೈನ್ ಹಂಡ್ರೆಡ್ ಓಡಿಸೋ ಅಷ್ಟು ವರ್ಸ್ಟ್ ಇಲ್ಲ, ಮ್ಯಾನೇಜ್ ಮಾಡ್ಬೋದು ನಿಧಾನಕ್ಕೆ. ಹಾರ್ಲಿ ಡೇವಿಡ್ಸನ್ ಅಂತ ಆಗ್ತಾ ಇರಲಿಲ್ಲ ಇದರಲ್ಲಿ, ಅಪ್ಸ್ ಆ್ಯಂಡ್ ಡೌನ್ಸಲ್ಲೇ ಟಚ್ ಆಗೋಗಿರೋದು. ಅದು ಇಲ್ಲಿ ಒಳ್ಳೆ ರೋಡ್ ಹಾಕಿದ್ರೆ ಪರವಾಗಿಲ್ಲ, ಇಂಥ ರೋಡ್ ಇದ್ದರೆ ಕಷ್ಟನೇ. ಮೂವ್ ಆಗ್ತಾ ಇರಬೇಕು, ಸ್ಲೋ ಅಂತೂ ಮಾಡೋಕ್ಕೆ ಹೋಗ್ಬಾರ್ದು ಇಂಥ ಟರ್ನಿಂಗ್ಗಳಲ್ಲಿ. ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಟ್ಬಿಡೋಣ ಗಾಡಿಗಳ ಮಧ್ಯದಲ್ಲಿ. ಅವ್ರ ಕೈಯಲ್ಲಾಗಿಲ್ಲ ಅಂದ್ರೆ ನಾವು ಸಿಗಾಕೊಂಬರ್ದು ಆಮೇಲೆ. ಲಿಖಿತಕ್ಕೆ ಫುಲ್ ಕಷ್ಟ ಆಗೋಗ್ಬಿಟ್ಟಿದೆ. ಪ್ರಕಾರ ರೋಡ್ ಮಾಡೋಕ್ಕೇನೋ ಇದೆಲ್ಲ ಮಾಡಿದ್ದಾರೆ. ಬಿಗಿನರ್ಸ್ ಇಲ್ಲ ಎಕ್ಸ್ಪೀರಿಯನ್ಸ್ ಇಲ್ದಿರೋರು ಬಂದರೆ ಕಷ್ಟನೇ ಇದರಲ್ಲಿ. ಯಾಕಂದರೆ ಜಲ್ಲಿಕಲ್ಲು ಆ ಕಡೆ ಈ ಕಡೆ ಎತ್ತಾಗ್ತಾ ಇರುತ್ತೆ. ಆದಷ್ಟು ಲೋ ಗೇರಲ್ಲಿ ಇಟ್ಕೊಂಡು ಸ್ಪೀಡನ್ನ ಮೇಂಟೈನ್ ಮಾಡಬೇಕು. ಜಾಸ್ತಿನೂ ಕೊಡಬಾರ್ದು, ಕಡಿಮೆನೂ ಇರಬಾರ್ದು. ನಿಮ್ಗೆ ಅಷ್ಟು ಭಯ ಆಯಿತು ಅಂತಂದರೆ ಮುಂದೆ ಇರೋರ್ಗೆ ಜಾಸ್ತಿ ಗ್ಯಾಪ್ ಬಿಟ್ಬಿಡಿ, ಆರಾಮಾಗಿ ಮಿನಿವರ್ ಮಾಡ್ಕೊಂಡು ಹೋಗ್ಬೋದು ನೀವು. ಫೈನಲಿ ಒಳ್ಳೆ ರೋಡ್ ಸಿಕ್ತು. ವ್ಯೂ ನೋಡಿ, ಒಳ್ಳೆ ವ್ಯೂ ಅಂತೂ. ಮೇಲೆ ಎಲ್ಲ ಹೋಗಿದ್ದಾದ್ಮೇಲೆ ನೀಟಾಗಿ ತೋರಿಸ್ತೀನಿ ಬನ್ನಿ. ಓಹೋ, ವ್ಯೂಸ್ ಆನ್ ವ್ಯೂಸ್ ಇವತ್ತು.
ಫೈನಲಿ ಇವಾಗ ಮೇಲೆ ಬಂದಿದ್ದೀರಿ, ತೋರಿಸ್ತೀನಿ ಬನ್ನಿ ಹೆಂಗಿದೆ ಅಂತೆಲ್ಲ.
ಸೊ ಗಾಡಿ ಪಾರ್ಕಿಂಗ್ ಆ ಕಡೆ ಸೈಡೆಲ್ಲೋ ಇದೆ. ಇಲ್ಲಿಂದ ಬಂದರೆ ನಾವು ಸೊ ಫುಲ್ಲು ಆಗೋದಿಲ್ಲ ಅಂತ ಅಂದ್ಕೊಂಡ್ರೆ, ಆದರೆ ನೋಡಿದ್ರೆ ನಮಗೆ ವ್ಯೂ ಪಾಯಿಂಟ್ ಮುಂದೆನೇ ಕಾಣಿಸ್ತಾ ಇದೆ. ತೋರಿಸ್ತೀನಿ ಬನ್ನಿ. ಚೂರು ಇಳಿಯೋಗಿ ನೋಡ್ಕೊಬೇಕು, ನೋಡೋಣ ವ್ಯೂ ಪಾಯಿಂಟ್ ಹೆಂಗಿದೆ ಅಂತ. ಓಹೋ, ಆಲ್ರೆಡಿ ಎಲ್ಲರೂ ಹೋಗಿ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಬನ್ನಿ ನೋಡೋಣ. ಓಹೋ ನೋಡಿ ಹೆಂಗಿದೆ, ಎಲ್ಲ ದೇವಸ್ಥಾನ ಅಲ್ಲಿದೆ ಇಲ್ಲಿದೆ ಅಂತ ಫುಲ್ ಇದಾರೆ. ವ್ಯೂ ನೋಡಿ ಹೆಂಗಿದೆ ಅಂತ. ಸೊ ದೇವಸ್ಥಾನ ಎಲ್ಲ ಇಲ್ಲಿದೆ, ಆದರೆ main D D Hills view point ಬಂದು ಇಲ್ಲಿರೋದು. ಆದರೆ ಅಲ್ಲಿ ರೆಸ್ಟ್ರಿಕ್ಷನ್ಸಿಂದ ಅಲ್ಲಿ ಬಿಡೋದಿಲ್ಲ. ಸೊ ಅದಕ್ಕೆ ನಾವು ಇಲ್ಲಿ ಬಂದಿದ್ದೀರಿ.
A few moments later.
So ಇಲ್ಲಿ ನಿಲ್ಸಿದ್ದೀರಿ. ಸೊ ಗಾಡಿನೆಲ್ಲ ಇಲ್ಲಿ ನೀಟಾಗಿ ನಿಲ್ಲಿಸಿ ಫೋಟೋ ಎಲ್ಲ ಇಟ್ಕೊತಾ ಇದ್ದೀರಿ. ಸೊ ನನ್ನ Interceptor three ten G S Z nine hundred ಮತ್ತು ಎರಡು Interceptor R C two hundred ಇದೆ. ಫೋಟೋ ಎಲ್ಲ ಹಿಡ್ದಿದ್ದಾದ್ಮೇಲೆ ಇನ್ನು ಬಿಡೋದೇನೆ. ಸ್ಟ್ರೀಟ್ ಫೈಟರ್ ನೋಡಿ ಹೆಂಗಿದೆ ಅಂತ.
ಹಿಂದೆ ಹಿಂದೆ ಹೋಗು ಒಂದ್ ಸ್ವಲ್ಪ, ಹಂಗೆ ಹೋಗು ಆ ಕಡೆಗೆ,
ಎಲ್ಲ ಡುಕಾಟಿ ಗ್ರೂಪ್ ಎಲ್ಲ ಇಲ್ಲಿ ಬಂದಿದ್ದಾರೆ ಇವಾಗ.
ಹಿಂದೆ ಹೋಗಿ ಹಿಂದೆ.
ಡಿಯಾವಲ್ದು ರಿಯರ್ ಎಂಡ್ ನೋಡಿ ಹೆಂಗಿದೆ ಅಂತ, ಕ್ರೇಜಿ
ಸಾಕ್ ಬಿಡು ನೋಡಿ ಇವಾಗ ಆಗುತ್ತೆ.
ವ್ಯೂ ನೋಡಿ ಹೆಂಗಿದೆ ಅಂತ.
ನಾನು ಬ್ಯಾಟ್ರಿ ಚೇಂಜ್ ಮಾಡೋ ಇದರಲ್ಲಿ ಎಲ್ಲರೂ ಮುಂದೆ ಹೊಂಟೋದ್ರು, ನೋಡಿಕೊಂಡೇ ಇಲ್ಲ ಬ್ಯಾಟ್ರಿ ಕಡಿಮೆ ಆಗಿದ್ದು. ಎಕ್ಸ್ಟ್ರಾ ಬ್ಯಾಟ್ರಿ ಕನೆಕ್ಟ್ ಮಾಡ್ಕೊಂಡಿದ್ದೀನಿ ಈಗ. ನಾನು ಗ್ಲೌಸ್ ಹಾಕೊಂಡು ಹೋಗೋಷ್ಟತ್ರಲ್ಲಿ ಸ್ಟ್ರೆಚ್ ಹೊಡೆದ್ಬಿಟ್ಟಿರ್ತಾರೆ ಎಲ್ಲರೂ. ನೋಡಿ ಈ ಥರ ಫುಲ್ಲು ಮಣ್ಣು ರೋಡು. ನೀವೇನಾದರೂ ಬರ್ತೀರಾ ಅಂತಂದರೆ ನೋಡ್ಕೊಂಬನ್ರಿ, ಆರಾಮಾಗಿ ಬರ್ಬೋದು, ಆದರೆ ಸ್ಲೋ ಆಗಿರಬೇಕು.
ಇಲ್ಲಿ ವ್ಯೂ ಪಾಯಿಂಟ್ ಎಲ್ಲ ಇದೆ, ಆದರೆ ಗಾಡಿ ನಿಲ್ಸೆಲ್ಲ ಹೋಗೋಕ್ಕಾಗಲ್ಲ, ಸುಮ್ಮನೆ ನಮ್ಮ ರಿಸ್ಕ್. ಆಮೇಲೆ ಆಲ್ರೆಡಿ ಹರ್ಷ ಗಾಡಿನೇ ಅಲ್ಲಿ ನಿಲ್ಸಿದ್ದಕ್ಕೆ ಯಾರೋ ನಂಬರ್ ಪ್ಲೇಟ್ ಬೆಂಡ್ ಮಾಡಿಬಿಟ್ಟು ಕಟ್ ಮಾಡಕ್ಕೆ ಬಿಟ್ಟಿದ್ದಾರೆ. ನಾವು ಜಾಸ್ತಿ ಹೊತ್ತು ಇರಲಿಲ್ಲ, ಬಂದು ಆಚೆ ಫೋಟೋ ಇಡ್ಸೋಣ ಅಂತ ನಿಲ್ಸಿದ್ರೆ ಅವಾಗ ಗೊತ್ತಾಯಿತು. ಆ ಥರ ಏನಾದರೂ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗೋದ್ರೆ ಮತ್ತೆ ಈ ಜಾಗಕ್ಕೆ ಬರೋದಕ್ಕೆ ಇಷ್ಟನೇ ಆಗೋದಿಲ್ಲ. ನಾವು ನೋಡ್ಕೊಂಡು ಮಾಡಿಕೊಂಡು ಗಾಡಿ ನಿಲ್ಲಿಸ್ಬೇಕು. ಅದಕ್ಕೆ ನಾನು ಜಾಸ್ತಿ ಹಾರ್ಲಿ ಡೇವಿಡ್ಸನ್ ಎಲ್ಲ ತರಕ್ಕೆ ಹೋಗಲ್ಲ. ಯಾವ್ದಾದ್ರು ಒಳ್ಳೆ ಹೈವೇ ಸ್ಟ್ರೆಚ್ಚು ಮತ್ತು ಯಾವ್ದಾದ್ರು ರೆಸ್ಟೋರೆಂಟ್ ಡೆಸ್ಟಿನೇಷನ್ ಇದ್ದರೆ ಆರಾಮಾಗಿ ನಮ್ಮ ಕಣ್ಮುಂದೆನೇ ಪಾರ್ಕ್ ಮಾಡಿಕೊಂಡು ನಾವೇನು ಅಲ್ಲಿ ಲಂಚು ಇಲ್ಲ ಬ್ರೇಕ್ಫಾಸ್ಟ್ ಏನಾದರೂ ಮುಗಿಸ್ಕೊಂಡು ವಾಪಸ್ ಬಂದ್ಬಿಡ್ಬೋದು. ಆದರೆ ಇಂಥ ವ್ಯೂ ಪಾಯಿಂಟ್ಗಳಿದ್ರೆ ನಾನು ಮೋಸ್ಟ್ಲಿ ಇಂಟರ್ಸೆಪ್ಟರೇ ಎತ್ತೋದು. ಎಲ್ಲಂದರೆ ಅಲ್ಲಿ ನಿಲ್ಲಿಸ್ಬೋದು. ಮತ್ತು ಎಕ್ಸ್ಪೆನ್ಸಸ್ಸು ನಮ್ಗೆ ಅಷ್ಟೊಂದು ಕ್ರೇಜಿ ಇರಲ್ಲ, ಆದರೆ ಒಳ್ಳೆ ಎಕ್ಸ್ಪೆನ್ಸು ಇರುತ್ತೆ ಇದರಲ್ಲಿ ಏನಾದರೂ ಜಾಸ್ತಿ ಬಿತ್ತು ಅಂದರೆ. ಸೊ ಹರ್ಷ ಫ್ಯೂಲ್ ಅಪ್ಗಂತ ನಿಲ್ಲಿಸಿದ್ದ, ಫ್ಯೂಲ್ ಹಾಕ್ಸ್ಕೊಂಡು ಬಂದ. ಕೆ ಟಿ ಎಮ್ ಯಾವುದು ನೀಟಾಗಿ ಓಡ್ಸೋಕ್ಕಾಗಿಲ್ಲ, ಅದಕ್ಕೆ ಹರ್ಷ ಆರ್ ಸಿಗೆ ಬಂದಿದ್ದೀನಿ. ನಮ್ಮ ಗಾಡಿಗಳೆಲ್ಲ ಓಡಿಸಿ ಓಡಿಸಿ ಇದಕ್ಕೆ ಬಂದರೆ ಚೂರು ಡಿಫ್ರೆಂಟ್ ಅಂತ ಅನಿಸುತ್ತೆ. ತುಂಬ ಬೊಗ್ಬೇಕು, ತುಂಬ ಕಮಿಟೆಡ್ ಥರ ಇದೆ ಇದು. ಏನು ಟ್ರಾಫಿಕ್ ಇವತ್ತಿಷ್ಟಿದೆ.
ಸೊ ಇಲ್ಲಿಂದ ಫುಟೇಜು ಕ್ಲಿಯರ್ ಆಗಿ ಇತ್ತು. ಹರ್ಷ ಗಾಡಿನೂ ಇನ್ನೊಂದು ಸ್ವಲ್ಪ ತೋರಿಸಿದ್ದೆ. ಪಾರ್ಟ್ ಒನ್ ಪಾರ್ಟ್ ಟು ಮಾಡೋಣ ಅಂತ ಇದ್ದಿದ್ದು. ನೆಕ್ಸ್ಟ್ ನಾವು ಒಂದು ಹೋಟ್ಲ್ ಹತ್ರ ನಿಲ್ಲಿಸ್ತೀರಿ ಏನಾದ್ರೂ ತಿನ್ನೋಣ ಅಂತ. ಅದಾದ್ಮೇಲೆ ಕ್ಯಾಪ್ಚರ್ ಆಗಿರೋ ಎಲ್ಲಾ ವಿಡಿಯೋನು ಟೂ ಎಕ್ಸ್ ಝೂಮ್ ಆಗೋಗಿ. ಬೇಸಿಕ್ಲಿ ನಾನು ಹೋಟ್ಲಲ್ಲಿ ಊಟ ಮಾಡಕ್ ಕುಂತ್ಕೊಂಡಾಗ ಕ್ಯಾಮ್ರಾನ ಚಾರ್ಜಿಂಗ್ ಹಾಕಿಟ್ಟಿದ್ದೆ. ಸೊ ಗ್ರೂಪಲ್ಲಿ ಯಾರೋ ಏನಾದ್ರೂ ಫುಟೇಜ್ ಹೆಂಗ್ ಬಂದಿದೆ ಮತ್ತೆ ಏನಾದ್ರೂ ಇನ್ಸಿಡೆನ್ಸ್ ಆಗಿದ್ರೆ ಅದನ್ನ ನನ್ನ ಕ್ಯಾಮ್ರಲ್ಲಿ ಚೆಕ್ ಮಾಡೋದಕ್ಕಂತ ನೋಡ್ತಾರೆ. ಕ್ಲಾರಿಟಿ ಮತ್ತೆ ಝೂಮ್ ಏನೋ ಚೆಕ್ ಮಾಡಕ್ ಹೋಗಿ ಟೂ ಎಕ್ಸ್ ಝೂಮ್ ಮಾಡಿದ್ದಾರೆ. ಸೊ ನಮ್ಮ ಫೋನ್ಗಳಲ್ಲೆಲ್ಲ ಟೂ ಎಕ್ಸ್ ಝೂಮ್ ಮಾಡಿ ಮತ್ತೆ ಬೇರೆ ಆ್ಯಪ್ಸ್ ಯೂಸ್ ಮಾಡಿ ಮತ್ತೆ ಕ್ಯಾಮ್ರಾಗೆ ಬಂದರೆ ನಮಗೆ ಡಿಫಾಲ್ಟ್ ಸೆಟ್ಟಿಂಗ್ಸಲ್ಲೇ ಇರುತ್ತೆ. ಆದರೆ ಈ ಆ್ಯಕ್ಷನ್ ಕ್ಯಾಮ್ರಲ್ಲಿ ಆ ಥರ ಅಲ್ಲ. ಒಂದ್ಸಲಿ ಟೂ ಎಕ್ಸ್ ಝೂಮ್ ಮಾಡಿ ಮತ್ತೆ ಕ್ಯಾಮ್ರಾ ಆಫ್ ಮಾಡಿ ಆನ್ ಮಾಡಿದ್ರೇನು ಟೂ ಎಕ್ಸ್ ಅಲ್ಲೇ ಇರುತ್ತೆ. ಸೊ ಅದಕ್ಕೆ ಇದು ಪಾರ್ಟ್ ಒನ್ ಪಾರ್ಟ್ ಟು ಮಾಡೋಕ್ಕಾಗಿಲ್ಲ, ಅದಕ್ಕೆ ಈ ವಿಡಿಯೋ ತುಂಬ ಲೆಂತಿ ಆಗಿರುತ್ತೆ. ಆದರೂ ನಾನು ಮೇನ್ ಮೇನ್ ಪಾರ್ಟ್ ಹಂಗೆ ಹಾಕ್ತೀನಿ. ನಾಳೆ ವಿಡಿಯೋ ಅಪ್ಲೋಡ್ ಮಾಡ್ಬೇಕಂತ ಇವಾಗ ಎಡಿಟ್ ಮಾಡಕ್ ಕುಂತ್ಕೊಂಡೆ. ಸೊ ಇವಾಗ ಹಂಗೆ ಗೊತ್ತಾಯ್ತು, ಫುಟೇಜ್ನು ಚೆಕ್ ಮಾಡಿರಲಿಲ್ಲ. ಸೊ ನಾನು ಮಾಡ್ಕೊಬೇಕಾಯ್ತು, ಫುಲ್ ಟಯರ್ಡ್ ಆಗಿದ್ದೆ. ಅದೇ ಇದನ್ನ ಹೇಳ್ಬೇಕಾಗಿತ್ತು. ಸೊ ಒಂದ್ ಸ್ವಲ್ಪ ಮೇನ್ ಮೇನ್ ಕ್ಲಿಪ್ಸ್ ಹಂಗೆ ಹಾಕ್ತೀನಿ.
ಸೊ ಇಲ್ಲಿ ಒಳ್ಳೆ ಊಟ ಮಾಡೋಣ ಅಂತ ನಿಲ್ಲಿಸ್ರಿ, ಬಿರಿಯಾನಿ ಅಂತ ಕಾಣಿಸ್ತು. ಊಟ ಮಾತ್ರ ಪಲಾವ್ಗಿನ್ನ ವರ್ಸ್ಟಾಗಿತ್ತು. ಏನು ಮಾಡೋಕ್ಕಾಗಲ್ಲ, ಇವಾಗ ಸಿಕ್ಕಿದ್ದು ಯಾವುದೋ ಅದನ್ನು ತಿನ್ನೋಣ ಅಂತ ತಿನ್ಕೊಂಡು ಇವಾಗ ಹೋಗ್ತಾ ಇದ್ದೀರಿ. ಸೊ ತೇಜಸ್ ಆಲ್ರೆಡಿ ಹೊಂಟೋದ, ಹೇಳಿದಾಯ್ತು. ಬಾಯ್.
ಸೊ ಶಿರೀಶು ಮೊನ್ನಿತ್ತು ಬಿಟ್ಟರು. ಒಂದು ಎಳ್ನೀರು ಕುಡಿಯೋಣ ಅಂತ ನಿಲ್ಸಿದ್ದೀನಿ. ಈ ಬಿಸಿಲಲ್ಲಿ ಒಂದು ಎಳ್ನೀರು ಕುಡಿದ್ರೆ ಒಳ್ಳೇದೇನೆ.
ಸೊ ಫುಲ್ ನೀರಿರೋಂಥದ್ದೇ ಓಡಿಸಿದ್ದೀನಿ. ಸೊ ಬನ್ನಿ, ಕುಡಿದಾದ್ಮೇಲೆ ಸಿಗೋಣ. ವಿಡಿಯೋ ನೋಡ್ಕೊಂಬಂದ್ರಲ್ಲ, ಸೊ ಅಷ್ಟೇನೆ. ಜಾಸ್ತಿ ಕ್ಲಿಪ್ಸ್ ಏನು ಹಾಕೋಕ್ಕಾಗಿಲ್ಲ, ಮೇನ್ ಮೇನ್ ಪಾರ್ಟ್ ಅಂತ ಅದು ಹಾಕಿದ್ದೀನಿ. ಡಿ ಡಿ ಹಿಲ್ಸ್ ರೈಡ್ ಅಂತೂ ತುಂಬಾ ಫನ್ ಆಗಿತ್ತು. ಸೊ ನಾನಂತೂ ತುಂಬಾ ಎಂಜಾಯ್ ಮಾಡಿದೆ. ನೀವು ಹಂಗೆ ಈ ವಿಡಿಯೋನ ಎಂಜಾಯ್ ಮಾಡಿದ್ರಿ ಅಂತ ಅನ್ಕೊಂತೀನಿ. ಸೊ ಎಸ್, ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, see also in the next video. Bye.